ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ MAD Bro Shivu Shivanand. ನಾನು ತುಮಕೂರಿಂದ ಸೈಕಲ್ ಯಾತ್ರಿಕ, ಆಲ್ ಇಂಡಿಯಾ ಟ್ರಾವೆಲ್ ಮುಗಿಸಿ ಇವಾಗ ನಾನು ದಸರಾ ನೋಡಲು ಬಂದಿರ್ತೇನೆ. ಹಾಗೆ ನೀವೆಲ್ಲರೂ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ತುಮಕೂರು ಜಿಲ್ಲೆ ತಾಲೂಕುಗಳಿಂದ ಎಲ್ಲ ಬಂದು ತುಮಕೂರಿನಲ್ಲಿ ದಸರಾ ವೀಕ್ಷಣೆ ಮಾಡ್ತಿರುವ ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ಹೌದು ವೀಕ್ಷಕರೇ, ನಾನು ಆಲ್ ಇಂಡಿಯಾ ಟ್ರಾವೆಲ್ ಸೈಕಲಲ್ಲಿ ಮಾಡ್ತಾ ತುಮಕೂರು ದಸರಾ ನೋಡಲೇಬೇಕು ಎನ್ನುವ ಕುತೂಹಲದಿಂದ ನಾನು ಬಂದಿರುವೆ. ಹಾಗೆ ನೀವೆಲ್ಲರೂ ಬಂದಿರ್ತೀರ ಅಂತ ಭಾವಿಸ್ಕೊಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇದು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ನಡೀತಾ ಇರುವಂಥ ಒಂದು ದಸರಾ ಆಗಿದೆ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ಬಂದು ನೋಡಿರ್ತೀರ ಅಂದ್ಕೊತೀನಿ. ಹಾಗೆ ನಮ್ಮ ತುಮಕೂರಿನಲ್ಲಿ ನಡೀತಾ ಇರೋ ಈ ದಸರಾವನ್ನು ನೀವು ನೋಡ್ತಾ ಇರ್ಬೋದು. ಇವಾಗ ಇಲ್ಲಿ ಒಂದು ನಮ್ಮ ರೈತರ ಒಂದು ಹೋರಿಗಳು ಕೂಡ ಬಂದಿದ್ದಾವೆ. ಅದರ ಜೊತೆನಲ್ಲಿ ಒಂದು ಬನ್ನೂರು ಕುರಿ ಕೂಡ ಬಂದಿದೆ. ಇದು ತುಂಬಾನೇ ಖುಷಿ ಆಗ್ತಾ ಇದೆ ಗುರು. ಯಾಕೆಂದ್ರೆ ನಾನೊಬ್ಬ ರೈತನ ಮಗನಾಗಿ ಈ ಒಂದು ದೃಶ್ಯ ನೋಡ್ತಾ ಇರೋದು ತುಂಬಾ ಖುಷಿ. ನಾವು ಮೊದಲೆಲ್ಲ ಅನ್ಕೊಂತಾ ಇದ್ವು ಮೈಸೂರಿಗೆ ಹೋಗಿ ದಸರಾ ನೋಡ್ಬೇಕು ಅಂತ ಹೇಳ್ಬಿಟ್ಟು. ಆ ಒಂದು ದಸರಾನ ನಮ್ಮ ತುಮಕೂರಿನಲ್ಲೇ ದಸರಾ ಆಚರಣೆ ಮಾಡ್ತಾ ಇರೋ ನನಗೆ ತುಂಬಾನೇ ತುಂಬಾ ಖುಷಿ ಆಗ್ತಾ ಇದೆ. ಜೊತೆನಲ್ಲಿ ನೀವೆಲ್ಲರೂ ಅಕ್ಕಪಕ್ಕದ ಗ್ರಾಮಸ್ಥರು, ತುಮಕೂರು ಗ್ರಾಮಾಂತರ ಗುಬ್ಬಿ ಆಗಿರ್ಬೋದು, ತಿಪಟೂರು ಆಗಿರ್ಬೋದು, ಈ ಕಡೆ ಎಲ್ಲ ಕಡೆಯಿಂದ ನಾವು ಬಂದು ನೀವು ತುಮಕೂರು ದಸರಾ ವೀಕ್ಷಣೆ ಮಾಡಿರ್ತೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಹಾಗೆ ನಾನು ತುಮಕೂರು ದಸರಾ ನೋಡಬೇಕು ಅಂತಲೇ ಆಲ್ ಇಂಡಿಯಾ ಟ್ರಾವೆಲ್ ಮುಗಿಸ್ತಾ ಬಂದು ನಾನು ದಸರಾ ವೀಕ್ಷಣೆ ಮಾಡಿದೆ. ತುಂಬ ಖುಷಿ ಆಯಿತು ನನಗಂತೂ. ನೋಡ್ತಾ ಇರ್ಬೋದು, ದೇವತೆಗಳ ಒಂದು ದಂಡೆ ಇದೆ. ಅಂದರೆ ದೇವತೆಗಳ ಒಂದು ಮೆರವಣಿಗೆ ರೂಪದಲ್ಲಿ ನಮ್ಮ ತುಮಕೂರಿನ ಸಿಟಿ ಒಳಗಡೆ ಎಲ್ಲ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇದು ನನಗೆ ತುಂಬಾನೇ ಖುಷಿ ಅನ್ನಿಸ್ತು. ಯಾಕೆಂದ್ರೆ ನೋಡ್ತಾ ಇರ್ಬೋದು, ಎತ್ತನಹಳ್ಳಿ ಅಮ್ಮ ಇರ್ಬೋದು, ಎಲ್ಲ ದೇವರುಗಳು ಕೂಡ ಬಂದಿದೆ. ಅದರಲ್ಲೂ ಕಲಾ ತಂಡಗಳು ಕೂಡ ಬಂದಿದ್ದಾವೆ. ಜನ ಸಾಗರ ನೋಡಿ ನನಗೆ ತುಂಬಾನೇ ಖುಷಿ ಆಯಿತು ವೀಕ್ಷಕರೇ. ವಾವ್, ನಮ್ಮ ತುಮಕೂರಿನಲ್ಲೂ ಇಂಥ ಒಂದು ದಸರಾ ನೋಡ್ತೀವಿ ಅಂತ ನಾನು ಅಂದ್ಕೊಂಡಿಲ್ಲ. ಯಾಕಂದ್ರೆ ಇತ್ತೀಚೆಗೆ ನಮ್ಮ ತುಮಕೂರಿನಲ್ಲೂ ದಸರಾ ನಡೀತಾ ಇದೆ. ಈ ವರ್ಷ ಮಾತ್ರ ತುಂಬ ಜನ ಬಂದಿದ್ದಾರೆ. ಇದರಲ್ಲಿ ನೀವು ಇರ್ತೀರಾ ಅಂತ ತಿಳ್ಕೊತೀನಿ. ಯಾಕಂದರೆ ನಾನು ಇನ್ನು ಮೊನ್ನೆ ತಾನೇ ಸೈಕಲ್ ಯಾತ್ರೆ ಮುಗಿಸಿ ನಾನು ತುಮಕೂರು ದಸರಾ ನೋಡೋಕ್ಕೆ ಅಂತಲೇ ಬಂದಿದ್ದೀನಿ. ಹಾಗೆ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಹಾಗೆ ನೀವೆಲ್ಲರೂ ದಸರಾ ಆಚರಣೆ ಮಾಡಿರ್ತೀರ ಮನೆಯಲ್ಲಿ, ಅಂದರೆ ವಾಹನಗಳಿಗೆಲ್ಲ ಪೂಜೆ ಮಾಡಿರ್ತೀರ ಅಂತ ತಿಳ್ಕೊತೀನಿ. ಹಿಂದೂ ಮಹಾಗಣಪತಿ, ವಾವ್. ಅಂದರೆ ಗಣೇಶ ಬಿಡೋ ಟೈಮಲ್ಲಿ ನಾನು ಇರಲಿಲ್ಲ ವೀಕ್ಷಕರೇ. ಯಾಕಂದರೆ ನಾನು ಅವಾಗ ಮಹಾರಾಷ್ಟ್ರದಲ್ಲಿದ್ದೆ, ಇನ್ನು ಬರ್ತಾ ಇದ್ದೆ. ಹಾಗಾಗಿ ಅಂದರೆ ಈ ವರ್ಷ ನಾನು ಇದು ಉತ್ತರಾಖಂಡಲ್ಲಿರೋ ಚಾರ್ಧಾಮ್ ಮತ್ತು ಪಂಚಕೇದಾರ ಮುಗಿಸ್ಕೊಂಡು ನಾನು ಇವಾಗ ದಸರಾ ನೋಡೋದು ಬಂದಿದ್ದೀನಿ. ಹಂಗಾಗಿ ತುಮಕೂರು ಸಿಟಿ ಜಾಸ್ತಿ ಓಡಾಡಿಲ್ಲ ಇನ್ನು. ಇವಾಗಿನ ತುಮಕೂರಲ್ಲಿ ಓಡಾಡ್ತಾ ಇದ್ದೀನಿ ವೀಕ್ಷಕರೇ. ಹಾಗಾಗಿ ಇದುವರೆಗೂ ನಾನು ಟೋಟಲ್ ಆಗಿ ಒಂದು 38,000 ಕಿಲೋಮೀಟ್ರು ನಾನು ಸೈಕಲ್ನಲ್ಲಿ ಯಾತ್ರೆ ಮಾಡಿ ಮುಗಿಸಿದ್ದೀನಿ. ಇತ್ತೀಚೆಗೆ ನನ್ನ ಸೈಕಲ್ ಯಾತ್ರೆ ಮುಗಿದಿದೆ, ಆಲ್ ಇಂಡಿಯಾ ಟ್ರಾವೆಲ್. ಆದಷ್ಟು ನಾನು ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ದರ್ಶನ ಮಾಡಿ ಬಂದಿದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ವೀಕ್ಷಕರೇ.